Tapasya Foundation, Lions Club International Foundation, Lions Club International ಜಿಲ್ಲೆ 317 ಡಿ ವತಿಯಿಂದ ನಿರ್ಮಿಸಿದ ಲಯನ್ಸ್ ಮಕ್ಕಳ ಕ್ಯಾನ್ಸರ್ ಕೇರ್ ಯೂನಿಟ್ ಕಟ್ಟಡದ ಉದ್ಘಾಟನಾ ಸಮಾರಂಭ ಕುರ್ನಾಡು ಇನ್ಫೋಸಿಸ್ ಪಕ್ಕದ ಮುಡಿಪು ಮಿತ್ತಕೋಡಿಯಲ್ಲಿ ನಡೆದಿದೆ. ವಿಧಾನಸಭಾ ಅಧ್ಯಕ್ಷ ಸ್ಪೀಕರ್ ಡಾಕ್ಟರ್ ಹಾಜಿ ಯುಟಿ ಖಾದರ್ ಫರೀದ್ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿ, ರಾಜ್ಯದಲ್ಲಿರುವ 2ರಿಂದ 3 ಅತ್ಯುತ್ತಮ ಪಾಲಿಟಿವ್ ಕೇರ್ ಕೇಂದ್ರಗಳಲ್ಲಿ ತಪಸ್ಯ ಫೌಂಡೇಶನ್ ಒಂದು ಅತ್ಯುನ್ನತ ಮಟ್ಟದಲ್ಲಿ ಸೇವೆ ನೀಡುತ್ತಿರುವ ಸಂಸ್ಥೆಯಾಗಿದೆ. ಮಾನವೀಯತೆ, ಕರುಣೆ ಮತ್ತು ನಿಸ್ವಾರ್ಥ ಸೇವೆಯ ಬದ್ಧತೆಯೊಂದಿಗೆ ಈ ಸಂಸ್ಥೆ ಜನರ ಮನಗಳಲ್ಲಿ ಒಂದು ವಿಶೇಷ ಸ್ಥಾನ ಗಳಿಸಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಡಾಕ್ಟರ್ ಚಂದ್ರ ಪೈ, ಡಾಕ್ಟರ್ ಹರ್ಷಪ್ರಸಾದ್, ಲಯನ್ಸ್ನ ದ್ವಿತೀಯ ಉಪರಾಜ್ಯಪಾಲ ಗೋವರ್ಧನ್ ಶೆಟ್ಟಿ, ಪ್ರಥಮ ಉಪರಾಜ್ಯಪಾಲರಾದ ತಾರನಾಥ ಎಚ್ಎಂ ಕೊಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ತಪಸ್ಯ ಫೌಂಡೇಶನ್ ವತಿಯಿಂದ ನಿರ್ಮಿಸಲ್ಪಟ್ಟಂತಹ ತಪಸ್ಯ ಪ್ಯಾಲಿಯೇಟಿವ್ ಕೇರ್ ಸೆಂಟರ್ನ ಉದ್ಘಾಟನೆ ಕಾರ್ಯಕ್ರಮ ಭಾಗವಹಿಸಿ ನನಗೆ ಅತ್ಯಂತ ಸಂತೋಷವಾಗ್ತಿದೆ. ನಾನಿವತ್ತು ಸಬಿತಾ ಶೆಟ್ಟಿ, ಲಯನ್ ಸಬಿತಾ ಶೆಟ್ಟಿ ಅವರು, ಅದೇ ರೀತಿ ರಮಣ ಶೆಟ್ಟಿ, ಅದೇ ರೀತಿ ನವೀನ್ ಹೆಗಡೆ, ಬಹುಶಃ ನಮ್ಮ ಅದೇ ರೀತಿಯಲ್ಲಿ ಇದು ಅವರ ಇನ್ನಿತರ ಎಲ್ಲ ನಮ್ಮ ಸಮಿತಿಯ ಸದಸ್ಯರನ್ನು ವಿಶೇಷ ಅಭಿನಂದಿಸ್ತೇನೆ. ಯಾಕೆಂತ ಹೇಳಿದರೆ, ಇವತ್ತು ನಮ್ಮ ಸಮಾಜದಲ್ಲಿರುವಂತಹ ಅಥವಾ ನೋವಿನಲ್ಲಿರುವಂಥ ವ್ಯಕ್ತಿ ಅಥವಾ ನೋವಿನ ಕುಟುಂಬದ ಕಣ್ಣೀರನ್ನು ಒರೆಸಿಕೊಂಡು ನೆಮ್ಮದಿ ಮತ್ತು ಸಂತೋಷದ ಜೀವನವನ್ನು ಯಾವ ರೀತಿ ಕೊಡಬೇಕು ಅಥವಾ ಯಾವ ಹೆಜ್ಜೆ ಕೊಡ್ಬೋದು ಅಂತ ಆಲೋಚನೆ ಸಂದರ್ಭದಲ್ಲಿ ತಪಸ್ಯ ಕೇಂದ್ರ ಅದಕ್ಕೊಂದು ಇವತ್ತು ಕೇಂದ್ರವಾಗಿ ಇವತ್ತು ಇದೆ. ಈ ಪ್ಯಾಲಿಯೇಟಿವ್ ಕೇರ್ ಸೆಂಟರ್ನಲ್ಲಿ ನನಗೆ ವಿಶ್ವಾಸ ಇದೆ, ಎಲ್ಲ ಅತ್ಯಂತ ಸಂತೋಷದಿಂದ ಅತ್ಯಂತ ಪ್ರೀತಿಯಿಂದ ತನ್ನ ದಿನವನ್ನು ಕಳೆಯುವಂಥ ವಾತಾವರಣ ಇವತ್ತು ನಿರ್ಮಾಣ ಇವತ್ತು ಮಾಡಿದ್ದಾರೆ. ಬಹುಶಃ ಕರಾವಳಿ ಕರ್ನಾಟಕದಲ್ಲಿ ಬಹುಶಃ ಇಂತಹ ಒಂದು ಪ್ಯಾಲಿಯೇಟಿವ್ ಕೇರ್ ಸೆಂಟರ್ ಇದು ಪ್ರಥಮವಾಗಿತ್ತು ಬರುವಂಥದ್ದು. ರಾಜ್ಯದಲ್ಲೇ 2-3 ಅತ್ಯುತ್ತಮವಾದ ಪ್ಯಾಲಿಯೇಟಿವ್ ಕೇರ್ ಸೆಂಟರ್ನಲ್ಲಿ ಇದು ಕೂಡ ಇವತ್ತು ಒಂದಾಗಿದೆ. ಭವಿಷ್ಯದ ಕೆಲವೇ ದಿನಗಳಲ್ಲಿ ಬಹುಶಃ ಎಲ್ಲ ಸಂಘ ಸಂಸ್ಥೆ.